ಎಲ್ಲರಿಗೂ ನಮಸ್ಕಾರ. ನನಗೆ ಗೊತ್ತಿರುವ ವಿಷಯಗಳನ್ನು ಅಪ್ಪಟ ಕನ್ನಡಿಗನಾಗಿ ನಿಮ್ಮೊಂದಿಗೆ ಅಚ್ಚ ಕನ್ನಡದಲ್ಲಿ ಹಂಚಿಕೊಳ್ಳುವ ಈ ವೇದಿಕೆ ನನ್ನ ಯೂಟ್ಯೂಬ್ ಚಾನೆಲ್ Kannada FM ಸ್ವಾಗತ ಸುಸ್ವಾಗತ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸಲಹೆಗಳನ್ನು ಕಾಮೆಂಟ್ ಮಾಡಿ. ನನ್ನ ಪ್ರಯತ್ನಕ್ಕೆ ಬೆನ್ನು ತಟ್ಟುತ್ತೀರಿ ಎಂದು ಭಾವಿಸಿದ್ದೇನೆ. ಪ್ರತಿಯೊಬ್ಬರ ಜೀವನದಲ್ಲಿ ಮದುವೆ ಎಂಬುದು ಒಂದು ಮಹತ್ವದ ತಿರುವು. ಆದರೆ ಮದುವೆಯ ದಿನಾಂಕ ಅಂತಿಮಗೊಳಿಸಿದ ಮೇಲೆ ಮದುವೆ ಹುಡುಗಿಯ ಮನಸ್ಸಿನ ತಳಮಳ ಹೇಳತಿರದು. ಹೊಸ ಜೀವನದ ಆರಂಭದ ಬಗ್ಗೆ ಒಂದೆಡೆ ಸಂತೋಷ, ಆದರೆ ಮತ್ತೊಂದೆಡೆ ಎಲ್ಲವನ್ನು ತೊರೆದು ಹೋಗಬೇಕೆನ್ನುವ ನೋವು. ಇದರ ನಡುವೆ ಮದುವೆಯ ತಯಾರಿಯ ಭರಾಟೆ ಬೇರೆ. ಹೀಗೆ ನಾನಾ ಮಾನಸಿಕ ತಲ್ಲಣಗಳಿಂದ ಕೂಡಿರುತ್ತಾಳೆ ವಧು. ಆದರೆ ಈಕೆ ಮದುವೆಯ ಮುನ್ನ ಮಾಡಬೇಕಾದ ಕೆಲವು ವಿಚಾರಗಳನ್ನು ಮರೆಯುವಂತಿಲ್ಲ. ಏಕೆಂದರೆ ಇದು ಮುಂದೆ ಬೇಕೆಂದರೂ ಮಾಡಲು ಆಗುವುದಿಲ್ಲ. ಜೊತೆಗೆ ನಿಮಗೊಂದು ತೃಪ್ತ ಭಾವನೆಯನ್ನು ನೀಡುವುದು. ಹಾಗಾದರೆ ಮದುವೆ ನಿಶ್ಚಯವಾದ ಹೆಣ್ಣು ಮಾಡಲೇಬೇಕಾದ ಕೆಲಸಗಳೇನು ಎಂಬುದನ್ನು ನೋಡಿಕೊಂಡು ಬರೋಣ. ಒಂದು. ಕುಟುಂಬದೊಂದಿಗೆ ಸಮಯ ಕಳೆಯಿರಿ. ನಿಮ್ಮ ಪಟ್ಟಿಯಲ್ಲಿ ಇದು ಮೊದಲನೆಯದಾಗಿರಬೇಕು. ನಿಮ್ಮ ಪೋಷಕರೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯಿರಿ. ಏಕೆಂದರೆ ನಿಮ್ಮ ಅಪ್ಪ ಅಮ್ಮನಿಗೆ ನೀವಿನ್ನೂ ಪುಟ್ಟ ಮಗುವೆ. ಮದುವೆ ಬಗ್ಗೆ ಉತ್ಸಾಹದ ಜೊತೆಗೆ ಆತಂಕ ನಿಮಗಿಂತಲೂ ಹೆಚ್ಚು ಅವರಿಗಿರುತ್ತದೆ. ಹೊಸ ಜೀವನ ಆರಂಭಿಸಲಿರುವ ತಮ್ಮ ಮಗಳನ್ನು ಕಳುಹಿಸಿಕೊಡುವ ನೋವು ಒಂದು ಕಡೆಯಾದರೆ, ಅವಳ ಮುಂದಿನ ಜೀವನದ ಸಂತೋಷ ಮತ್ತೊಂದು ಕಡೆಯಿರುತ್ತದೆ. ಆದ್ದರಿಂದ ಅವರನ್ನು ಪ್ರೀತಿ ಮತ್ತು ವಾತ್ಸಲ್ಯದಿಂದ ಮುದ್ದಿಸಲು, ಎಲ್ಲವೂ ಸರಿಯಾಗಿದೆ ಎಂದು ಭರವಸೆ ನೀಡಲು ಇದು ಅತ್ಯುತ್ತಮ ಸಮಯ. ಕುಟುಂಬ ಸಮೇತರಾಗಿ ಪ್ರವಾಸಗಳನ್ನು ಯೋಜಿಸಿ ಅಥವಾ ನಿಮ್ಮ ಹಿರಿಯರ ಮನೆಗೆ ಭೇಟಿ ನೀಡಿ. ಆ ಕೆಲವು ತಿಂಗಳುಗಳನ್ನು ನಿಮಗೆ ಮತ್ತು ನಿಮ್ಮ ಪೋಷಕರಿಗೆ ವಿಶೇಷವಾಗಿಸಿ. ಎರಡು. ಬ್ಯಾಚಿಲ್ಲೊರೆಟ್ ಪಾರ್ಟಿ. ಕುಟುಂಬದ ನಂತರ ಬರುವುದು ಸ್ನೇಹಿತರು. ಮದುವೆಯ ವೇಳೆ ಅವರನ್ನು ಬಿಡಲು ಸಾಧ್ಯವೇ? ಆದ್ದರಿಂದ ನಿಮ್ಮ ಸ್ನೇಹಿತರೊಂದಿಗೆ ಬ್ಯಾಚಿಲ್ಲೊರೆಟ್ ಬ್ಯಾಶ್ ಅಥವಾ ಪಾರ್ಟಿಯನ್ನು ಪ್ಲಾನ್ ಮಾಡಿ. ಪಾರ್ಟಿ ಮಾಡುವುದು, ಕೇಕ್ ಕತ್ತರಿಸುವುದು, ನಿಮ್ಮ ಸ್ನೇಹಿತರಿಗೆ ಏನನ್ನಾದರೂ ಉಡುಗೊರೆ ನೀಡುವುದು, ಹೀಗೆ ನಾನಾ ಕಾರ್ಯಗಳನ್ನು ಮಾಡಬಹುದು. ಇವು ಆ ಸಂಜೆಯನ್ನು ಇನ್ನಷ್ಟು ವಿಶೇಷಗೊಳಿಸುತ್ತದೆ. ಮೂರು. ಸಂಗಾತಿಯ ಬಗ್ಗೆ ಚೆನ್ನಾಗಿ ತಿಳಿದುಕೊಳ್ಳಿ. ಈ ಎಲ್ಲಾ ಯೋಜನೆಗಳ ನಡುವೆ ನಿಮ್ಮ ಜೀವನ ಸಂಗಾತಿಯಾಗುವವನಿಗೂ ಸ್ವಲ್ಪ ಸಮಯ ಮೀಸಲಿಡಲು ಮರೆಯಬೇಡಿ. ಅವನ ಇಷ್ಟಕಷ್ಟಗಳು, ಆಕಾಂಕ್ಷೆಗಳು ಮತ್ತು ಅವನು ಪ್ರಾಮುಖ್ಯತೆ ನೀಡುವ ವಿಚಾರಗಳ ಬಗ್ಗೆ, ನಿಮ್ಮಿಂದ ಮಾಡುತ್ತಿರುವ ನಿರೀಕ್ಷೆಗಳ ಬಗ್ಗೆ ಮಾತನಾಡಿ, ತಿಳಿದುಕೊಳ್ಳಿ. ಈ ಸಮಯ ನಿಮ್ಮ ನಡುವಿನ ಅಂತರವನ್ನು ದೂರ ಮಾಡಿಕೊಳ್ಳಿ. ಇದು ನಿಮ್ಮ ನಡುವೆ ಸಲುಗೆ ಬೆಳೆಯಲು ಸಹಾಯ ಮಾಡುವುದು. ಜೊತೆಗೆ ಸಂಬಂಧವನ್ನು ಬಲಪಡಿಸುವುದು. ಇದರ ಜೊತೆಗೆ ಅವನ ಕುಟುಂಬದೊಂದಿಗೆ ಸಮಯ ಕಳೆಯುವುದು ಒಳ್ಳೆಯದು. ಏಕೆಂದರೆ ನೀವು ಆ ಒಬ್ಬ ವ್ಯಕ್ತಿಯನ್ನು ಮದುವೆಯಾಗಿ ಅವನಿಗೆ ಹೆಂಡತಿಯಾಗುವುದು ಅಷ್ಟೇ ಅಲ್ಲ, ಅವನ ಇಡೀ ಕುಟುಂಬದಲ್ಲಿ ನೀವು ಕೂಡ ಒಂದು ಭಾಗವಾಗಲಿದ್ದೀರಿ. ಆದ್ದರಿಂದ ನೀವು ಬಾಳಬೇಕಾದ ಜನರೊಂದಿಗೆ ಬೆರೆಯುವುದು ಅಷ್ಟೇ ಮುಖ್ಯ. ನಾಲ್ಕು. ಆರ್ಥಿಕ ಸ್ವತಂತ್ರ. ಈಗ ಕೆಲವು ಗಂಭೀರ ವಿಷಯಗಳ ಬಗ್ಗೆ ಮಾತನಾಡೋಣ. ನಿಮ್ಮ ಬಾಳ ಸಂಗಾತಿಯಾಗುವವನು ಎಷ್ಟು ಸಂಪಾದಿಸಿದರೂ, ನೀವು ಆರ್ಥಿಕವಾಗಿ ಸ್ವತಂತ್ರರಾಗಿರುವುದು ಈಗಿನ ಕಾಲದಲ್ಲಿ ತುಂಬಾ ಮುಖ್ಯ.
ನಿಮಗೆ ಬೇಕಾದ ಎಲ್ಲದಕ್ಕೂ ನಿಮ್ಮ ಗಂಡನನ್ನು ಅವಲಂಬಿಸುವುದು ಸರಿಯಲ್ಲ. ಅವನು ಕೂಡ ಹೊಸ ಜೀವನವನ್ನು ಆರಂಭಿಸುತ್ತಿದ್ದು, ಅವನನ್ನು ಬೆಂಬಲಿಸಬೇಕು ಎಂಬುದನ್ನು ಮರೆಯಬಾರದು. ಮದುವೆಯ ನಂತರ ಪುರುಷನು ಮಹಿಳೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು ಎಂದು ನಂಬಿಕೊಂಡು ಬಂದಿದ್ದೇವೆ, ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಅಲ್ಲದೆ ಯಾವಾಗ ಏನಾಗಲಿದೆ ಎಂಬುದನ್ನು ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ಹಣವು ಹೆಚ್ಚು ಮಹತ್ವದ್ದಾಗಿದೆ. ನಿಮ್ಮ ಎಲ್ಲಾ ಹೂಡಿಕೆಗಳು, ಬ್ಯಾಂಕ್ ಖಾತೆ ಮತ್ತು ನಿಮ್ಮ ತೆರಿಗೆಗಳ ಬಗ್ಗೆ ಸರಿಯಾಗಿ ತಿಳಿಸಿಕೊಡಿ. ಜೊತೆಗೆ ನೀವು ಅರ್ಥಮಾಡಿಕೊಳ್ಳಿ. ಜೀವನದಲ್ಲಿ ಖರ್ಚನ್ನು ಹಂಚಿಕೊಳ್ಳುವುದು ಅರ್ಧಾಂಗಿ ಎಂಬ ಮಾತಿಗೆ ಅರ್ಥ ನೀಡುವುದು. ಐದು. ಸಣ್ಣ ಸಣ್ಣ ಅಡುಗೆ ಕಲಿಯುವುದು. ನಿಮಗೆ ಅಡುಗೆ ಮಾಡಲು ತಿಳಿದಿದ್ದರೆ ಒಳ್ಳೆಯದು. ಆದರೆ ನಿಮಗೆ ಬರದಿದ್ದರೆ ಮೂರು ಹೊತ್ತು ಊಟವನ್ನು ಬೇಯಿಸುವುದನ್ನು ಕಲಿಯಲು ನಾವೇನೂ ಕೇಳುತ್ತಿಲ್ಲ. ಕನಿಷ್ಠ ನಿಮ್ಮ ಅಡುಗೆಯವಳು ಬರದಿದ್ದಲ್ಲಿ ಅಥವಾ ಬೇರೆ ಯಾವುದಾದರೂ ತುರ್ತು ಪರಿಸ್ಥಿತಿ ಇದ್ದಲ್ಲಿ ನೀವು ಮತ್ತು ನಿಮ್ಮ ಗಂಡ ಹೊಟ್ಟೆ ತುಂಬುವಷ್ಟು ಮಟ್ಟದ ಅಡುಗೆ ಕಲಿಯಿರಿ. ಇದು ಜೀವ ಉಳಿಸುವ ಕೌಶಲ್ಯ. ಮನುಷ್ಯನ ಹೃದಯಕ್ಕೆ ದಾರಿ ಅವನ ಹೊಟ್ಟೆಯಾದರೂ. ಎಲ್ಲವೂ ವಿಫಲವಾದಾಗ ನಿಮ್ಮವನನ್ನು ಹೇಗೆ ಬೆಂಬಲಿಸಬಹುದು ಎಂದು ನಿಮಗೆ ಇದರಿಂದ ಖಂಡಿತವಾಗಿಯೂ ತಿಳಿಯುತ್ತದೆ. ಆರು. ಲೈಂಗಿಕ ಜೀವನದ ಬಗ್ಗೆ ತಿಳಿಯಿರಿ. ಹೌದು, ಪತಿ ಪತ್ನಿಯರ ಜೀವನದಲ್ಲಿ ಬಹಳ ಪ್ರಮುಖವಾದ ಭಾಗ ಲೈಂಗಿಕತೆ. ಮದುವೆ ಎಂಬ ಬಂಧನದಲ್ಲಿ ಎರಡು ಕುಟುಂಬಗಳನ್ನು ಜೋಡಿಸುವ ಹೆಣ್ಣು ಗಂಡು ಲೈಂಗಿಕವಾಗಿ ಒಂದಾಗಿ ಕುಟುಂಬಕ್ಕೆ ಹೊಸ ಸದಸ್ಯನನ್ನು ನೀಡಲು ಇದು ಬೇಕು. ಮತ್ತು ಗಂಡಾಗಲಿ ಹೆಣ್ಣಾಗಲಿ ತನ್ನ ದೇಹಕ್ಕೆ ಅಗತ್ಯವಾದ ವಯೋಸಹಜ ಕಾಮನೆಗಳನ್ನು ನೈತಿಕವಾಗಿ ಪಡೆದುಕೊಳ್ಳಲು ಮದುವೆ ಎನ್ನುವುದು ಸಾಮಾಜಿಕ ವ್ಯವಸ್ಥೆ. ಹಾಗಾಗಿ ಲೈಂಗಿಕತೆ ಬಗ್ಗೆ ವೈಜ್ಞಾನಿಕವಾಗಿ ತಿಳಿದುಕೊಂಡಿರುವುದು ಪ್ರತಿಯೊಬ್ಬ ಹೆಣ್ಣು ಮದುವೆ ನಿಶ್ಚಯವಾದ ಸಂದರ್ಭದಲ್ಲಿ ತಿಳಿದುಕೊಳ್ಳುವುದು ಬಹಳ ಮುಖ್ಯ. ನನ್ನ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಲಿದೆ ಎನ್ನುವ ಭರವಸೆಯೊಂದಿಗೆ ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಕರ್ನಾಟಕ.